ನಿಮ್ಮ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ TV ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಏಪ್ರಿಲ್ 6, 2025ರಂದು ಮೈಸೂರಿನ ಕೋಟೆ ಮಾರಮ್ಮ ದೇವಸ್ಥಾನದ ಎದುರಿನಲ್ಲಿರುವ ಶ್ರೀ ವ್ಯಾಸರಾಜ ಪ್ರತಿಷ್ಠಾಪಿತ ಕೋದಂಡರಾಮಸ್ವಾಮಿ ದೇವಸ್ಥಾನದಲ್ಲಿ ರಾಮನವಮಿ ಪ್ರಯುಕ್ತ ರಾಘವೇಂದ್ರ ಆಚಾರ್ ಅವರಿಂದ ವಿಶೇಷ ಪೂಜೆಯನ್ನು ಸಲ್ಲಿಸಲಾಯಿತು.
ದೇವತಾಭ್ಯೋ ನಮಃ. ಕೈ ತೊಳ್ಕೊಳ್ರಿ. ಅಪವಿತ್ರ ಪವಿತ್ರ ಜನ್ಮ ಸಾರ್ಥಕ ಪುಂಡರೀಕಾಕ್ಷೇ ದೇವಿ ಸಸ್ಯನ ದೇವತಾಭ್ಯೋ ನಮಃ. ಗೋತ್ರಾಣಾಂ ಗೋತ್ರಾಣಾಂ ವಾರುಸ ಗೋತ್ರೋದ್ಭವಸ್ಯ ಯಜಮಾನಸ್ಯ
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯಾಭ್ಯೋ ನಮಃ. ಹರಿ ಓಂ. ಇದು ಹೊಸ ಸಂವತ್ಸರ, ವಿಶ್ವವಸುನಾಮ ಸಂವತ್ಸರದ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಪ್ರಥಮವಾದಂಥ ವರ್ಷದ ಮೊದಲನೇ ಹಬ್ಬ ಶ್ರೀರಾಮನವಮಿ. ಅಂದರೆ ಹಬ್ಬದ 8ನೇ ದಿನವಾದಂಥ ನವಮಿ ಎಂದು ಶ್ರೀರಾಮನವಮಿ ಎಂದು ಆಚರಣೆ ಮಾಡ್ತೀವಿ. ಇಲ್ಲಿ mysuru ದೊಡ್ಡಕೆರೆ ಮೈದಾನದಲ್ಲಿರುವಂತಹ ಮೂಲ ಕೋದಂಡರಾಮಸ್ವಾಮಿ ದೇವಿ ದೇವಸ್ಥಾನ ಇದು. ರಾಮದೇವರು ನಮ್ಮ ವಂಶಸ್ಥರಾದಂಥ ಮುದ್ಗಲ್ ಕೃಷ್ಣಮೂರ್ತಾಚಾರ್ಯ ಅವರಿಗೆ ಸ್ವಪ್ನವಾದಂತಹ ಮೂಲ ಕೋದಂಡರಾಮ ದೇವರು, ಕೋದಂಡ ಸೀತಾಮಾತೆ, ಕೋದಂಡ ಲಕ್ಷ್ಮಣ. ಇಲ್ಲಿ ಪ್ರತಿ ಪೌರ್ಣಮಿ ಮತ್ತು ರಾಮನವಮಿ, ಕಾರ್ತಿಕ್ ಮಾಸ, ಧನುರ್ಮಾಸ ಎಲ್ಲ ವಿಶೇಷವಾದ ಪೂಜೆಗಳು ನಡೆಯುತ್ತೆ. ಪ್ರತಿ ಪೌರ್ಣಿಮೆ ದಿನ ಸತ್ಯನಾರಾಯಣ ಪೂಜೆ ವಿಶೇಷ. ಇವತ್ತು ಮೂಲ ಕೋದಂಡರಾಮ ದೇವರ ದರ್ಶನ ಮಾಡಿ ಸರ್ವರಿಗೂ ಅನುಗ್ರಹ ಆಗಲಿ, ಅವರವರ ಸಂಕಲ್ಪ ಏನಿದೆ ಅದೆಲ್ಲ ಶ್ರೀರಾಮದೇವರ ಅನುಗ್ರಹದಿಂದ ತಮ್ಮೆಲ್ಲರಿಗೂ ತಮ್ಮ ಸಮಸ್ತ ಸನ್ಮಂಗಳಾನಿ ಉಂಟು ಮಾಡಲಿ ಅಂತ ಹೇಳಿ ಈ ಭಕ್ತ ಮಂಡಳಿಯಿಂದ ನಾವು ಸವಿನಯ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇವೆ. ಇಲ್ಲಿ ಇದು ಸುಮಾರು ನಮ್ಮದು 4ನೇ ತಲೆ, 300-350 ವರ್ಷ ಆಗಿದೆ ಈ ದೇವಸ್ಥಾನ ಆಗಿ. ನಾನು ನಮ್ಮ ವಂಶಸ್ಥರಾದಂಥ ಮುದ್ಗಲ್ ಕೃಷ್ಣಮೂರ್ತಾಚಾರ್, ರಾಮಾಚಾರ್, ಪೊಲೀಸ್ ರಾಮರಾಯರು, ಅದಾದ ನಂತರ ನಮ್ಮ ತಂದೆ ಸತ್ಯನಾರಾಯಣವರು, ನಾನು ರಾಘವೇಂದ್ರಾಚಾರ್ ಅಂತೇಳಿ ನಂದು 4ನೇ ತಲೆ ನಾವು ಪೂಜಾ ಕೈಕರ್ಯ ಮಾಡ್ಕೊಂಡ್ ಬಂದಿದ್ದೀವಿ. ಇದು ಪ್ರತಿಷ್ಠಾಪನೆ ಆದಾಗ್ಲಿಂದನೂ ನಾವು ವಸಿಷ್ಠ ಗೋತ್ರ ವಂಶಸ್ಥರಾದಂಥ ಮುದ್ಗಲ್ ಕೃಷ್ಣಮೂರ್ತಾಚಾರ್ ಫ್ಯಾಮಿಲಿಯವರೇನೆ ಇದಕ್ಕೆ ರಾಮದೇವರ ಪೂಜೆ ಮಾಡ್ತಾ ಇರೋಂಥದ್ದು. ಇವತ್ತು ರಾಮದೇವರ ಪೂಜೆ ವಿಶೇಷವಾಗಿ ನಡೆದಿದೆ. ಎಲ್ಲರಿಗೂ ಸಮಸ್ತ ಸನ್ಮಂಗಳಾన్ని ಉಂಟು ಮಾಡಲಿ ಅಂತ ಹೇಳಿ ಜೈ ಶ್ರೀರಾಮ್, ಜೈ ರಾಮ್ ಶ್ರೀರಾಮ್. ರಾಘವೇಂದ್ರಾಚಾರ್.
ಯಜಮಾನಸ್ಯ ಸುಬ್ರಹ್ಮಣ್ಯ ನಾಮ್ಯಾನಂ ಸ್ವಾತಿ ನಕ್ಷತ್ರ ವಿಶಾಖಾರಾಶೋ ತುಲಾರಾಶೋ ವಿಶಾಖ ನಕ್ಷತ್ರ ತುಲಾರಾಶೋ ಜಾತಸ್ಯ ಧರ್ಮಕಾಂತಾಯ ಅಂಬಿಕಾ ಸುವಿಶ್ವರ ನಕ್ಷತ್ರ ಪೂರ್ವಾಷಾಢ ನಕ್ಷತ್ರ ಅಂಬಿಕಾ ನಾಮ್ಯಾನಂ ಕುಟುಂಬಕ್ಷೇಮ ಸ್ಥೈರ್ಯ ಸಿಂಚನ ಶತಭಿಷ ನಕ್ಷತ್ರ ಕುಂಭರಾಶೋ ಜಾತಸ್ಯ ಕುಟುಂಬಕ್ಷೇಮ ಸ್ಥೈರ್ಯ ಕುಟುಂಬಕ್ಷೇಮ ಸ್ಥೈರ್ಯ ವಿದ್ಯೆ ಆಯುರಾರೋಗ್ಯ ಐಶ್ವರ್ಯಾದಿ ಫಲ ಸಿದ್ಧರ್ಥ ದೇವತಾಭ್ಯೋ ನಮಃ. ಶ್ರೀ ಮೂಲ ಕೋದಂಡರಾಮ ಸ್ವಾಮಿ ದೇವತಾಭ್ಯೋ ನಮಃ.
ವಿಶ್ವಮಿತ್ರ ಪ್ರಿಯಾಯ ನಮಃ, ಶ್ರೀ ದಾಂತಾಯ ನಮಃ, ಶಿರಣ್ಯದಾತ್ರಾಯ ಶ್ರೀ ವಾಲಿ ಪ್ರಥಮಾಯ ನಮಃ, ವಾಗ್ಮಿನೇ ನಮಃ, ಸತ್ಯವಾಚೇ ನಮಃ, ಸತ್ಯವಿಕ್ರಮಾಯ ಸತ್ಯವ್ರತಾಯ ನಮಃ, ಸತ್ಯಾಪುರಾಯ ಸತ್ಯಾತ್ಮ ಪ್ರಾಪ್ತಿಸೇ ನಮಃ, ಕೌಸಲ್ಯಾಯ ನಮಃ, ಕರಧ್ವಂಸಾಯ ನಮಃ, ವಿರಾಧ ವದನ ಪಂಡಿತಾಯ ನಮಃ, ವಿಭೀಷಣದಾತ್ರೇ ನಮಃ, ಹರಕೋದಂಡಕಂಡಕಾಯ ನಮಃ, ಸಪ್ತಲ ಪ್ರವೇತ್ರಾಯ ನಮಃ, ದಶಾಗ್ರೀವ ಶಿರೋರಾಹಾರಾಯ ನಮಃ, ಜಮದಗ್ನ ಮಹಾದರ್ಪಾದಲಾಯ ನಮಃ, ಶ್ರೀ ತಾಟಕೀಕಾಂತಾಯ ನಮಃ, ವೇದಸಾರಾಯ ನಮಃ, ವೇದಾತ್ಮನೇ ನಮಃ, ಭವರೋಗ ಕಶ್ಯಪೇಶಾಯ ನಮಃ, ದೂಷ ತ್ರಿಲೋಕಾಂತ್ರಾಯ ನಮಃ, ತ್ರಿಮೂರ್ತಾಯ ನಮಃ, ಗುಣಾತ್ಮನೇ ನಮಃ, ವಿಕ್ರಮಾಯ ನಮಃ, ತ್ರಿಲೋಕಾತ್ಮನೇ ನಮಃ, ಪುಣ್ಯಚಾರಿತ್ರ ಕೀರ್ತನಾಯ ನಮಃ, ತ್ರಿಲೋಕರಕ್ಷಣಾಯ ನಮಃ, ಜನೀನ್ಯೇ ನಮಃ, ದಂಡಕಾರಣ್ಯಕರ್ತಾಯ ನಮಃ, ಅಹಲ್ಯಶಾಪವಿಮೋಚನಾಯ ನಮಃ, ಪಿತೃಭಕ್ತಾಯ ನಮಃ, ಪ್ರದಾಯ ನಮಃ, ಜಿತೇಂದ್ರಾಯ ನಮಃ, ಜೀತಕ್ರೋಧಾಯ ನಮಃ, ಜೀತಮಿತ್ರಾಯ ನಮಃ, ಜಗದ್ಗುರುವೇ ನಮಃ, ವೃಕ್ಷವಾನರ ಸಂಘಗಾಯಿತಿನೇ ನಮಃ, ಚಿತ್ರಕೂಟ ಸಮಸ್ತಾಯ ನಮಃ, ಮಾಯಾ ಮಾಯಿಚಾಯ ನಮಃ, ಮಹಾದೇವಾಯ ನಮಃ, ಮಹಾ ಶಿವಸಾಯ ನಮಃ, ಸರ್ವದೇವಸ್ತುತಾಯ ನಮಃ, ಸೌಮ್ಯಾಯ ನಮಃ, ಬ್ರಹ್ಮಾಯ ನಮಃ, ಮುನಿ ಸಂಸ್ತುತಾಯ ನಮಃ, ಮಹಾಯೋಗಿನ್ಯೇ ನಮಃ, ಮಹೋದರಾಯ ನಮಃ, ಸುಗ್ರೀವವೇಕ್ಷಿತ ರಾಜ್ಯದಾಯ ನಮಃ, ಸರ್ವಪುಣ್ಯತಿರಕಫಲಕಾಯ ನಮಃ.
ನಮೋ ನಮಃ.
ಅಲ್ಲೇ ಇಟ್ನಲ್ಲ, ಇಲ್ಲಿ ಮುಂದೆ ಇಟ್ಟಿ ಅನ್ನಲ್ಲ.
ಶ್ರೀ ಮೂಲ ಕೋದಂಡರಾಮಸ್ವಾಮಿ ದೇವತಾಭ್ಯೋ ನಮಃ. ಉತ್ತರಾಕರನೀರಾಜನಂ ಕರ್ಪೂರ ಮಂಗಳನೀರಾಜನಂ ಸಮರ್ಪಯಾಮಿ. ಮೂಲ ಕೋದಂಡರಾಮಸ್ವಾಮಿ ದೇವತಾಭ್ಯೋ ನಮಃ. ನಮೋ ನಮೋ ನಾರಾಯಣಾಯ ಭಗವತೆ ಭಗವದ್ಭಕ್ತಾಯ ನಮೋ ಭ್ಯೋ ನಮಃ. ಶ್ರೀ ವೀರಾಂಜನೇಯ ಸ್ವಾಮಿ ದೇವತಾಭ್ಯೋ ನಮಃ. ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಮಹಾಲಕ್ಷ್ಮೀ ಪ್ರಚೋದಯಾತ್. ಮಹಾಲಕ್ಷ್ಮೀ ಸಮೇತ ಸತ್ಯನಾರಾಯಣ ಸ್ವಾಮಿ ದೇವತಾಭ್ಯೋ ನಮಃ. ವಂದೇ ವಂದ್ಯಂ ವಾದ್ಯಂ ವಾಸುದೇವಂ ನಿರಂಜನಂ ಇಂದಿರಾ ಸಮೋಧ್ಯಾಯತೆ ನಮಃ. ನಮೋ ನಮೋ ನಾರಾಯಣಾಯ ಭಗವತೆ ಭಗವದ್ಭಕ್ತಾಯ ನಮೋ ಭ್ಯೋ ನಮಃ. ಶ್ರೀ ನಾರಾಯಣ ಸ್ವಾಮಿ ದೇವತಾಭ್ಯೋ ನಮಃ. ದೇವ ನಿರಂಜನಮಿಂದಿರಾ ಸಮೋಧ್ಯಾಯತೆ ನಮಃ. ಆತ್ಮದೇವತಾ ಚಾಮುಂಡೇಶ್ವರಿ ದೇವತಾಭ್ಯೋ ನಮಃ. ಶ್ರೀ ಧನ್ವಂತರಿ ದೇವತಾಭ್ಯೋ ನಮಃ.
ಗಂಟೆ ಹೊಡಿ, ದರ್ಶನ ಮಾಡ್ಕೊಳ್ಳಿ. ಇದು ನಮ್ಮ ತಾತ ಅವರಿಗೆ ಸ್ವಪ್ನ ಆದಂತ ಮೂರು ಕೋದಂಡ ರಾಮದೇವರು, ಕೋದಂಡ ಲಕ್ಷ್ಮಣ ಸೀತಾಮಾತೆ, ಕೋದಂಡ ಲಕ್ಷ್ಮಣ ವೀರಾಂಜನೇಯ. ಇದು ಕೋದಂಡ ರಾಮದೇವರು, ನಮ್ಮ ತಾತ ಅವರಿಗೆ ಸ್ವಪ್ನ ಆದಂತ ರಾಮದೇವರು. ನಮೋ ನಮೋ ನಾರಾಯಣಾಯ ಭಗವತೆ ಭಗವತ ರುದ್ರಾಯ ನಮೋ ಶತಭ್ಯೋ ನಮಃ. ಉತ್ತರೋತ್ತರ ನೀರಾಂಜನ ಕರ್ಪೂರ ಮಂಗಳ ನೀರಾಜನಂ ಸಮರ್ಪಯಾಮಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.
ನಿಮ್ಮ ಆಂಡ್ರಾಯ್ಡ್ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ TV ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.